ನಮಸ್ಕಾರ, ನಾನು ನಿಮ್ಮ ಡಿ ಎಂ ಗೌಡ. ಬಿಹಾರದ ರಾಜಕಾರಣದಲ್ಲಿ ನಿತೀಶ್ ಕುಮಾರ್ ವರ್ಸಸ್ ಲಾಲು ಪ್ರಸಾದ್ ಯಾದವರ ಮಧ್ಯೆ ಬಹುದೊಡ್ಡ ರಾಜಕೀಯ ಕದನ ನಡೆಯುತ್ತಿತ್ತು. ಕಳೆದ ಒಂದು ದಶಕದಿಂದ ಲಾಲು ಪ್ರಸಾದ್ ಯಾದವ್ ಅವರು ಮೇವು ಹಗರಣದಲ್ಲಿ ಜೈಲು ಪಾಲಾದ ನಂತರ ಅವರ ಪುತ್ರ ತೇಜಸ್ವಿ ಯಾದವ್ ತೆಕ್ಕೆಗೆ ಆರ್ಜೆಡಿ ಪಕ್ಷ ವಾಲಿದೆ. ಇತ್ತ ನಿತೀಶ್ ಕುಮಾರ್ ಸುಮಾರು ಇಪ್ಪತ್ತ್ ಮೂರು ವರ್ಷಗಳ ಕಾಲ ಬಿಹಾರದಲ್ಲಿ ತನ್ನದೇ ಆದಂತಹ ಪಾರುಪತ್ಯವನ್ನು ಮೆರೆದಿದ್ದಾರೆ. ಯಾವುದೇ ಪಕ್ಷವಿರಲಿ, ಎರಡು ವರ್ಷ I N D I A ಮೈತ್ರಿಕೂಟದ ಜೊತೆ ಬಿಹಾರದಲ್ಲಿ ರಾಜಕಾರಣ ಮಾಡಿದ್ರೆ, ಮತ್ತೆ ಎರಡು ವರ್ಷ ಎನ್ ಡಿ ಎ ಮೈತ್ರಿಕೂಟದ ಜೊತೆ ರಾಜಕಾರಣ ಮಾಡುವ ನಿತೀಶ್ ಕುಮಾರ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮಾಡು ಇಲ್ಲವೇ ಮಡಿ. ರಾಜಕೀಯದ ಮಹತ್ವಾಕಾಂಕ್ಷೆಯುಳ್ಳ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ನಿತೀಶ್ ಕುಮಾರ್ ಅವರಿಗೆ ಜನತಾದಳ ಸಂಯುಕ್ತ ಪಕ್ಷಕ್ಕೆ ಒಂದ್ ರೀತಿ ತ್ರಿಶಂಕು ಸ್ಥಿತಿ ನಿರ್ಮಾಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಬಿಹಾರದಲ್ಲಿ ಚುನಾವಣೆಯನ್ನು ಎದುರಿಸಿದಂತಹ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಸಿಡಿದು ಹೋದಂತಹ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಾರ್ಟಿಯ ಹೊಡೆತಕ್ಕೆ ತತ್ತರಿಸಿ ಹೋಗಿ ಸುಮಾರು ಐವತ್ನಾಲ್ಕು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಂಡಿದ್ದಂತಹ ನಿತೀಶ್ ಕುಮಾರ್ ಅವರಿಗೆ ಈಗ ಎನ್ ಡಿ ಎ ಮೈತ್ರಿಕೂಟದ ಒಳಗೆ ಒಂದು ಕಡೆ ಎಲ್ ಜೆ ಪಿ ಪಕ್ಷದ ಚಿರಾಗ್ ಪಾಸ್ವಾನ್ ಇದ್ದಾರೆ, ಒಂದು ಕಡೆ bjp ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆದ ಸಾಮ್ರಾಟ್ ಚೌಧರಿ ಇದ್ದಾರೆ. ಚಿರಾಗ್ ಪಾಸ್ವಾನ್ ಅವರಿಗೆ ಹೆಚ್ಚು ಮನ್ನಣೆ ಕೊಟ್ಟರು ಎನ್ನುವ ಕಾರಣಕ್ಕೆ ಚಿರಾಗ್ ಪಾಸ್ವಾನ್ ಅವರ ಸೋದರ ಮಾವ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದಲ್ಲಿ ಆಹಾರ ಮತ್ತು ಸಂಸ್ಕರಣಾ ಖಾತೆಯ ರಾಜ್ಯ ಸಚಿವರಾಗಿದ್ದ ಪಶುಪತಿನಾಥ್ ಪಾಸ್ವಾನ್ ಅವರು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರ ಹೋಗಿದ್ದಾರೆ. ಯಾವ ಎರಡ್ ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯು ಪಕ್ಷಕ್ಕೆ ಮೈತ್ರಿ ಒಳಗೆ ಇದ್ದುಕೊಂಡೇ ಬಹುದೊಡ್ಡ ಹೊಡೆತವನ್ನು ನೀಡಿದಂತಹ ಎಲ್ ಜೆ ಪಿ ಪಕ್ಷ ಚಿರಾಗ್ ಪಾಸ್ವಾನ್ ಈಗ ಅಂತಹದ್ದೇ ಡೋಲಾಯಮಾನವಾದಂತಹ ಸ್ಥಿತಿಯನ್ನು ಅವರ ಸಹೋದರ ಮಾವ ಪಶುಪತಿನಾಥ್ ಪಾಸ್ವಾನ್ ಅವರ ಮೂಲಕ ಎದುರಿಸುತ್ತಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟದ ಬಹುದೊಡ್ಡ ಪಕ್ಷವಾಗಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷ ಹದಿನೇಳು ಸ್ಥಾನಗಳಿಗೆ ಸ್ಪರ್ಧಿಸುತ್ತಿದೆ. ಬಿಹಾರದ ನಲವತ್ತು ಸ್ಥಾನಗಳ ಪೈಕಿ ಭಾರತೀಯ ಜನತಾ ಪಕ್ಷ ಹದಿನೇಳು ಸ್ಥಾನದಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಜನತಾದಳ ಸಂಯುಕ್ತ ಆರ್ ಜೆ ಡಿ ಪಕ್ಷ ಹದಿನಾರು ಸ್ಥಾನಗಳಿಗೆ ಸ್ಪರ್ಧೆ ಮಾಡ್ತಾ ಇದೆ. ಚಿರಾಗ್ ಪಾಸ್ವಾನ್ ಅವರ ಎಲ್ ಜೆ ಪಿ ಪಕ್ಷ ಐದು ಸ್ಥಾನಗಳಿಗೆ ಸ್ಪರ್ಧೆ ಮಾಡುತ್ತಿದೆ ಮತ್ತು ಇತರರಿಗೆ ಎರಡು ಸ್ಥಾನಗಳನ್ನು ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಹಂಚಿಕೆ ಮಾಡಿಕೊಂಡಿದೆ. ಬಿಹಾರದ ಲೋಕಸಭಾ ಚುನಾವಣೆಯಲ್ಲಿ ಎಲ್ ಜೆ ಪಿ ಪಕ್ಷಕ್ಕೆ ಬಹುದೊಡ್ಡ ಮನ್ನಣೆ ನೀಡುತ್ತಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗುತ್ತಿದೆ, ನನ್ನನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಪಕ್ಷದಿಂದ ಹೊರ ಹೋಗಿರುವ ಪಶುಪತಿನಾಥ್ ಪಾಸ್ವಾನ್ ಅವರ ನಡೆಯ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಸುಮಾರು ಮೂವತ್ತೊಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು.
ಈ ಬಾರಿ ಅಷ್ಟು ಸ್ಥಾನಗಳನ್ನು ಮರಳಿ ಪಡೆಯುವುದು ಅಷ್ಟು ಸುಲಭವಲ್ಲ ಎಂದು ಬಿಹಾರದ ರಾಜಕಾರಣವನ್ನು ಸೂಕ್ಷ್ಮವಾಗಿ ಗಮನಿಸಿದವರು ಹೇಳುತ್ತಿದ್ದಾರೆ. I N D I A ಮೈತ್ರಿಕೂಟದಿಂದ ಕಾಂಗ್ರೆಸ್, ಆರ್ಜೆಡಿ, ಸಿಪಿಐ ಪಕ್ಷಗಳು ಬಿಹಾರದ ನಲವತ್ತು ಸ್ಥಾನಗಳನ್ನು ಹಂಚಿಕೊಂಡಿವೆ. ಕಾಂಗ್ರೆಸ್ ಒಂಬತ್ತು ಸ್ಥಾನಗಳಲ್ಲಿ ಸ್ಪರ್ಧಿಸಿದರೆ ಆರ್ಜೆಡಿ ಇಪ್ಪತ್ತಾರು ಸ್ಥಾನಗಳಲ್ಲಿ, ಸಿಪಿಐ ಪಕ್ಷ ಮತ್ತು ಇತರೆ ಸ್ಥಳೀಯ ಪಕ್ಷಗಳು ಸೇರಿ ಐದು ಸ್ಥಾನಗಳಲ್ಲಿ ಸ್ಪರ್ಧಿಸಲಿದ್ದಾರೆ. ಒಂದು ಕಡೆ ಎನ್ ಡಿ ಎ ಮೈತ್ರಿಕೂಟ, ಮತ್ತೊಂದು ಕಡೆ I N D I A ಮೈತ್ರಿಕೂಟ. ಈ ಎರಡು ಮೈತ್ರಿಕೂಟಗಳ ನಡುವೆ ಬಿಹಾರದ ನಲವತ್ತು ಲೋಕಸಭಾ ಸ್ಥಾನಗಳಿಗೆ ಏಳು ಹಂತಗಳಲ್ಲಿ ಬಿಹಾರದಲ್ಲಿ ಮತದಾನ ನಡೆಯುತ್ತೆ. ಆರ್ಜೆಡಿ ಪಕ್ಷದ ಯುವ ನಾಯಕ ತೇಜಸ್ವಿ ಯಾದವ್ ಅವರು ಕಳೆದ ತಿಂಗಳು ಬಿಹಾರಾದ್ಯಂತ ಜನ ವಿಶ್ವಾಸ ಯಾತ್ರೆಯನ್ನು ನಡೆಸುವ ಮೂಲಕ ನಿತೀಶ್ ಕುಮಾರ್ ಅವರ ದುರಾಡಳಿತಕ್ಕೆ ನೀವು ಮತ ನೀಡಬೇಕಿದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆಡಳಿತ ವಿರೋಧಿಗೆ ನೀವು ಮತ ನೀಡಬೇಕಿದೆ ಎನ್ನುವ ಮೂಲಕ ಬಿಹಾರದ ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಮಿಂಚಿನಂತೆ ಸಂಚರಿಸಿರುವ ತೇಜಸ್ವಿ ಯಾದವ್ ಅವರಿಗೆ ಬಿಹಾರದ ಜನ ಬಹುಪರಾಕ್ ಹಾಕಿದ್ದಾರೆ. ಕಾಂಗ್ರೆಸ್ ನಾಯಕ rahul gandhi ಭಾರತ್ ಜೋಡ್ ನ್ಯಾಯ ಯಾತ್ರೆಯು ಕೂಡ ಬಿಹಾರದಲ್ಲಿ ಹಲವು ಲೋಕಸಭಾ ಕ್ಷೇತ್ರಗಳಲ್ಲಿ ಸಂಚರಿಸಿ ಈ ಇಬ್ಬರು ನಾಯಕರ ಜುಗಲ್ಬಂದಿಗೆ ಬಿಹಾರ ರಾಜಕಾರಣವೇ ತಂಡ ಒಡೆದಿದೆ ಎಂದು ಹಲವರು ಹುಬ್ಬೇರುವಂತೆ ಮಾತನಾಡುತ್ತಿದ್ದಾರೆ. ಈ ಇಬ್ಬರು ನಾಯಕತ್ವಕ್ಕೆ ಒಂದು ಕಡೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿತೀಶ್ ಕುಮಾರ್ ಅವರ ದುರಾಡಳಿತಕ್ಕೆ ಬಿಹಾರದ ಜನ ರೋಸಿ ಹೋಗಿದ್ದಾರೆ. ಈ ಬಾರಿ ಹೇಗಾದ್ರೂ ಮಾಡಿ rahul gandhi ಅವರಿಗೆ ಮತ್ತು ತೇಜಸ್ವಿ ಯಾದವ್ ಅವರ ಕೈ ಬಲಪಡಿಸಬೇಕೆನ್ನುವ ಮಾತುಗಳು ಅವರ ಯಾತ್ರೆಯುದ್ದಕ್ಕೂ ಕೂಡ ಪ್ರತಿಧ್ವನಿಸುತ್ತಿತ್ತು. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಸುತ್ತಲೇ ರಾಜಕಾರಣ ಗಿರಿಕಿ ಹೊಡೆಯುವ ಕಾಲ ಒಂದಿತ್ತು. ಸುಮಾರು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಮುಖ್ಯಮಂತ್ರಿಯಾಗಿ ಬಿಹಾರವನ್ನು ಯಾವ ಸ್ಥಾನಕ್ಕೆ ಕೊಂಡೊಯ್ಯಬೇಕಾಗಿತ್ತು. ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ, ಪ್ರಶ್ನೆ ಪತ್ರಿಕೆಯ ಸೋರಿಕೆ, ಹೀಗೆ ಹತ್ತು ಹಲವು ಸಮಸ್ಯೆಗಳಲ್ಲಿ ಬಿಹಾರ ಒದ್ದಾಡುತ್ತಿದೆ. ಈ ಎಲ್ಲ ಅಂಶಗಳ ಮೇಲೆ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವರು ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿಯ ವಿರುದ್ಧ ಅವಕಾಶ ಸಿಕ್ಕಾಗಲೆಲ್ಲ ವಾಗ್ಬಾಣಗಳನ್ನೇ ತೂರಿ ಬಿಡುತ್ತಿದ್ದಾರೆ. ಅಚೇ ದಿನ್ ಆಯೇಗ ಕಬ್ ಆಯೇಗ, ಯಾರಿಗೆ ಬಂತು ಎನ್ನುವ ಪ್ರಶ್ನೆಯು ಬಿಹಾರದ ಯುವ ಮನಸ್ಸುಗಳನ್ನು I N D A ಮೈತ್ರಿಕೂಟದತ್ತ ಆಕರ್ಷಿಸುತ್ತಿದೆ. ನಿತೀಶ್ ಕುಮಾರ್ ಅವರ ಸಿದ್ಧಾಂತವಿಲ್ಲದ, ಪರಿಪಕ್ವತೆ ಇಲ್ಲದಂತಹ ರಾಜಕೀಯ ನಡವಳಿಕೆಗಳಿಂದ ಅಯಾರಾಮ್ ಗಯಾರಾಮ್ ಎನ್ನುವ ಬಹುದೊಡ್ಡ ನಕಾರಾತ್ಮಕ ಟೀಕೆಗೆ ಹೆಸರುವಾಸಿಯಾಗಿ ಬಿಹಾರದ ಜನರ ವಿಶ್ವಾಸವನ್ನು ಕಳೆದುಕೊಂಡಿರುವುದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಬಹುದೊಡ್ಡ ಹಿನ್ನಡೆ. ಈ ಹಿನ್ನಡೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಿತೀಶ್ ಕುಮಾರ್ ಅವರು ಯಾವ ರೀತಿಯಲ್ಲಿ ಮೆಟ್ಟಿ ನಿಲ್ಲುತ್ತಾರೆ? ಜೊತೆಗೆ ಎಲ್ಜೆಪಿ ಪಕ್ಷದ ಹಾಜಿಪುರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಪಶುಪತಿನಾಥ್ ಅವರು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವುದು ಕೂಡ ಎನ್ಡಿಎ ಮೈತ್ರಿಕೂಟಕ್ಕೆ ಬಹುದೊಡ್ಡ ಹಿನ್ನಡೆ. ಬಿಹಾರದ ಮೂವತ್ತೊಂಬತ್ತು ಲೋಕಸಭಾ ಸ್ಥಾನಗಳಲ್ಲಿ ಅಂದುಕೊಂಡಷ್ಟು bjpಗೆ ಈ ಬಾರಿ ಸುಲಭದ ತುತ್ತಲ್ಲ. ಐಎನ್ಡಿಐಎ ಮೈತ್ರಿಕೂಟಕ್ಕೆ ಬಹುದೊಡ್ಡ ರಾಜಕೀಯ ಲಾಭವಾಗಲಿದೆ ಎಂದು ಬಿಹಾರದ ರಾಜಕಾರಣವನ್ನು ಸೂಕ್ಷ್ಮವಾಗಿ ಬಲ್ಲವರು ಹೇಳುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?